ದಿನ ಪತ್ರಿಕಾಗೋಷ್ಠಿಯನ್ನ ಕರೆದಿರುವುದು ಮುಖ್ಯ ಉದ್ದೇಶ 438 ಅಂದ್ರೆ 40 ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸಿರುವಂತ, ಅದು ಪದವಿ ಕಾಲೇಜುಗಳಿರ್ಬೋದು, ಡಿಪ್ಲೊಮಾ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಇನ್ನು ವಿವಿಧ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರುವಂತ ಅತಿಥಿ ಉಪನ್ಯಾಸಕರನ್ನ ಸುಮಾರು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಈಗಾಗಲೇ ಈ ಹೋರಾಟವನ್ನ ರಾಜ್ಯದ ಎಲ್ಲ ಹಿಂದಿನ ಮುಖ್ಯಮಂತ್ರಿಗಳು ಕೂಡ ಸಂಪೂರ್ಣವಾಗಿ ಗಮನಿಸಿದ್ದಾರೆ. ಯಾಕೆ ಅತಿಥಿ ಉಪನ್ಯಾಸಕರು ಹೋರಾಟವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಂಪೂರ್ಣವಾದಂತಹ ಎಲ್ಲ ಮಾಹಿತಿಗಳು ಇದ್ದಾವೆ. ಆದ್ರೆ ಇವತ್ತಿನ ದಿವಸ ಮುಖ್ಯವಾಗಿ ಸರ್ಕಾರದ ಒಂದು, ಅದು ಒಳ್ಳೆಯದು ಕೆಟ್ಟದ್ದು ಗೊತ್ತಿಲ್ಲ, ಕಾನೂನಾತ್ಮಕವಾಗಿ ನಾವು ಅತಿಥಿ ಉಪನ್ಯಾಸಕರ ನೇಮಕ ಮಾಡ್ಕೋಬೇಕಂತ ಹೇಳಿ ಕೆಲವು ನಮ್ಮ ಸ್ನೇಹಿತರು ಕಾನೂನಿಗೆ ಹೋದ್ರು, UGC ಪ್ರಕಾರ ತಗೋಬೇಕಂತೇಳಿ ಅದನ್ನು ಸ್ವಾಗತ ಮಾಡ್ತೀವಿ, ನಾವು ಕಾನೂನಿಗೆ ಗೌರವಿಸ್ತೇವೆ. ಆದ್ರೆ 20-15 ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡು ಬಂದಂತ ಅರ್ಹತೆ ಪಡೆದೇ ಇರತಕ್ಕಂತ ಅತಿಥಿ ಉಪನ್ಯಾಸಕರನ್ನು ಇವತ್ತು ಸರ್ಕಾರ ಕೈಬಿಟ್ಟು ಇವತ್ತಿಂದ ಅದು ಕೌನ್ಸಿಲಿಂಗ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಇದನ್ನ ನಾವು ಖಂಡಿಸ್ತೇವೆ, ಇದನ್ನ ನಿಲ್ಲಿಸ್ಬೇಕು. ನಿಲ್ಲಿಸದೇ ಇದ್ರೆ ನಾವು ಗಡುವು ಕೊಟ್ಟಿದ್ದೇವೆ, ಒಂದು ತಾಸು ಅದನ್ನೇನು ಸ್ಟಾಪ್ ಮಾಡದೇ ಇದ್ರೆ ನಾಳಿನ ದಿವಸ ರಾಜ್ಯದ ಎಲ್ಲ ಮೂಲೆಗಳಿಂದ, ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಗದಗ ಜಿಲ್ಲಾ ಕಚೇರಿ ಮುಂದೆ ನಮ್ಮ ಅತಿಥಿ ಉಪನ್ಯಾಸಕರು ಅವರ ಕುಟುಂಬ ಸಮೇತವಾಗಿ ಬಂದು ಪ್ರತಿಭಟನೆಗೆ ನಿಲ್ತಾ ಇದ್ದೇವೆ. ಜೊತೆಗೆ ದಯಾಮರಣವನ್ನು ಕೋರಿ ನಾವು ಹೋರಾಟಕ್ಕೆ ನಿಲ್ತಾ ಇದ್ದೇವೆ. ಯಾಕಂದ್ರೆ ಮಾನವೀಯತೆ ದೃಷ್ಟಿಯಿಂದ ಈಗಾಗಲೇ ಮಾನ್ಯ ಕಾನೂನು ಸಚಿವರು ಮತ್ತು ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ H.K. Patil sir ಅವರು ಮುತುವರ್ಜಿ ವಹಿಸಿ ಒಂದು ಕಾನೂನನ್ನ ಸಲಹೆಯನ್ನು ಕೊಟ್ಟಿದ್ದಾರೆ. ಆ ಕಾನೂನು ಸಲಹೆಯನ್ನ ಮೇಲ್ಮನೆ ಸಲ್ಲಿಸದೇ ಇರತಕ್ಕಂತ ಉನ್ನತ ಶಿಕ್ಷಣ ಇಲಾಖೆಯಿಂದ ಇಂಥ ಗೊಂದಲ ಉಂಟಾಗಿದೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತೆ ಅವರು ವಿರೋಧ ಪಕ್ಷದ ನಾಯಕರಿದ್ದಂತ ಸಂದರ್ಭದಲ್ಲಿ ಬೆಳಗಾವಿಯ ಹೋರಾಟದಲ್ಲಿ ಅವರೊಂದು ಹೇಳಿಕೆ ಕೊಡ್ತಾರೆ ಮಾನ್ಯ ಬೊಮ್ಮಾಯಿ ಸರ್ ಅವರಿಗೆ, ಮಾನವೀಯತೆ ದೃಷ್ಟಿಯಿಂದ ಅವರನ್ನ ರೆಗ್ಯುಲರೈಸ್ ಮಾಡಬೇಕು ಅಂತ ಹೇಳಿ ಒಂದು ಸ್ವತಃ ಅವರೇ ವಿರೋಧ ಪಕ್ಷದ ನಾಯಕರು ಪತ್ರವನ್ನ ಕೊಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇದ್ರ ಕುರಿತು ಈಗಾಗಲೇ ಸಭೆಯನ್ನು ಮಾಡಿದ್ರು ಕೂಡ ಅದನ್ನು ಸಕಾರಾತ್ಮಕವಾಗಿ ನಮ್ಮ ಸರ್ಕಾರ ಈಗ ಬಂದಿದೆ ಅಂತ ಹೇಳಿ ಇದನ್ನ ಮೊದಲು ನೀವು ಪಾಠ ಮಾಡಪ್ಪ ಅಂತ ಹೇಳಿ ನಾವು ಕಳೆದ ಬಾರಿ ಹೋರಾಟದಲ್ಲಿ ಅಂದ್ರೆ ಪಾದಯಾತ್ರೆ ಮಾಡಿದ ಸಂದರ್ಭದಲ್ಲಿ ಹೇಳಿದ್ದಾರೆ. ಅವ್ರಿಗೆ ಗೌರವ ಕೊಟ್ಟು, ಸಿದ್ದರಾಮಯ್ಯ ಸರ್ ಅವ್ರಿಗೆ ಗೌರವ ಕೊಟ್ಟು ನಾವು ನಮ್ಮ ಪಾಠ ಪ್ರವಚನ ಪ್ರಾರಂಭ ಮಾಡಿದ್ವಿ. ಅದಕ್ಕಿಂತ ಹೆಚ್ಚಾಗಿ ಅವರ ಸರ್ಕಾರ ಬಂದ್ರೆ, ನಾವು ನಮ್ಮ ಸರ್ಕಾರ ಬಂದ್ರೆ ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ ಕಾಂಗ್ರೆಸ್ ಸರ್ಕಾರ ಅತಿಥಿ ಶಿಕ್ಷಕರಿಗೆ ವಿಶೇಷ. ದಯವಿಟ್ಟು ಅವರಲ್ಲಿ ನಾನು ಮನವಿ ಮಾಡ್ಕೋತೇನೆ, ಈ 6,500 ಕುಟುಂಬಗಳನ್ನ ಉಳಿಸ್ಬೇಕಂತೇಳಿ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಲ್ಲಿ ಕೂಡ ನಾನು ಮನವಿ ಮಾಡ್ಕೋತೇನೆ. ದಯವಿಟ್ಟು ಈ ಒಂದು ಅನಿಷ್ಟ ಪದ್ಧತಿಯನ್ನ ನಿಲ್ಲಿಸಬೇಕಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ. ಸರ್, ಅನಿರ್ದಿಷ್ಟಾವಧಿ ಸರ್. ನಾವು ಈಗ ಆಲ್ರೆಡಿ ಹೇಳಿದ್ವಿ, ಗಡುವನ್ನಕ್ಕೆ ನಾಳೆಯಿಂದ ಸ್ಟಾರ್ಟ್ ಸರ್. ಇನ್ನೂ ಆದ್ರೂ ನಾವು ಗಡುವು ನಿನ್ನೆನೆ ಹೇಳಿದ್ವಿ ನಾವು, ಆದ್ರೆ ಇವತ್ತು ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದರೆ ಇನ್ನೂ ಕೂಡ ಪ್ರಾರಂಭ ಆಗಿಲ್ಲ. ವೆಬ್ಸೈಟ್ ಓಪನ್ ಆಗಿಲ್ವಾ? ನಡೀತಾ ಇದೆ ಸರ್. ಹೌದೌದು ಸರ್. ಸರ್, ಶರಣು ಮರಗುದ್ದಿ ಅವರು.